ಬೇರೆ ಯುವ ನಿಧಿ ಅಪ್ಲಿಕೇಶನ್ ಹಾಕುವುದು ಹಂತ ಒಂದು. ಯುವ ನಿಧಿ ಅಂತ ಹೊಡೆದು ಆಮೇಲೆ ಸೇವಾ ಸಿಂಧು ಹಗ್ ಇದರಲ್ಲಿ ನಿಮಗೆ ಇದು ವೆಬ್ಸೈಟಲ್ಲಿ ಹಂತ ಒಂದು ನೋಡಿ. ಇವಾಗ ಹಂತ ಎರಡು ಯುವ ನಿಧಿ ಹೊಡೆದ್ಬಿಟ್ಟು ನಿಮ್ಮ ವೆಬ್ಸೈಟ್ ಬರುತ್ತೆ. ಆಮೇಲೆ ಇದರಲ್ಲಿ ಕರ್ನಾಟಕ ಸರ್ಕಾರದಿಂದ ಬರುವ ಹಂತಗಳನ್ನು ಎಸ್ ಅಥವಾ ನೋ ಇರುತ್ತೆ, ಎಸ್ ಅಂತ ಮಾಡಿ. ಆಮೇಲೆ ಆಧಾರ್ ಕೆ ವೈ ಸಿ ಬರುತ್ತೆ ಗೆಳೆಯರೇ, ಆಧಾರ್ ಕೆ ವೈ ಸಿ ಮಾಡಿ. ನಿಮ್ಮ ಆಧಾರ್ ಸಂಖ್ಯೆಯನ್ನು ಹೊಡೆದು ಆಧಾರ್ ನಂಬರನ್ನು ಹೊಡೆದು ಒ ಟಿ ಪಿ ಹಾಕಿಬಿಟ್ಟು ಒ ಟಿ ಪಿ ನಂಬರ್ ಹೊಡೆದು ಹಂತ ನಾಲ್ಕು ಆಧಾರ್ ವಿವರವನ್ನು ಪಡೆಯಿರಿ. ಇಲ್ಲಿ ವಿವರ ಹೊಡೆದ ತಕ್ಷಣ ನಿಮ್ಮ ಡೀಟೇಲ್ಸ್ ಏನಿದೆ ಆಟೋಮೆಟಿಕ್ ಆಧಾರ್ ಕಾರ್ಡಲ್ಲಿ ಇದ್ದಂತ ಬರುತ್ತದೆ. ಹಂತ ಐದು. ಆಮೇಲೆ ನಿಮ್ಮ ಡಿಪ್ಲೊಮಾ ಪದವಿ ಆಗಿದ್ದರೆ ಪದವಿ, ಡಿಪ್ಲೊಮಾ ಡಿಪ್ಲೊಮಾ ಹೊಡೆದ್ಬಿಟ್ಟು ನಿಮ್ಮ ಯೂನಿವರ್ಸಿಟಿ ಯಾವುದಂತ ಚಾಯ್ಸ್ ಮಾಡಿಕೊಂಡು ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡ್ನಲ್ಲಿರುವ ಮುಗಿದಿರುವ ಜಸ್ಟ್ ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಮಾಡಿ. ಆಟೋಮೆಟಿಕ್ ನಿಮ್ಮ ಕಾಲೇಜು, ನಿಮ್ಮ ನೇಮು, ನಿಮ್ಮ ಇಯರು ಎಲ್ಲಿ ಮುಗಿದು ಎಷ್ಟು ದಿನ ಆಯಿತು ಮುಗಿದು ಅಂದ್ಬಿಟ್ಟು ಎಲ್ಲ ಗೊತ್ತಾಗ್ಬಿಡುತ್ತದೆ. ಈಸಿಯಾಗಿದೆ ಗೆಳೆಯರೇ, ತುಂಬ ಯಾವುದು ಸಮಸ್ಯೆ ಇಲ್ಲ. ಹಂತ ಆರು. ಆಮೇಲೆ ಬಂದುಬಿಟ್ಟು ನೀವು ಗೃಹ ಪ್ರವೇಶ ಅಂದರೆ ಡಿಪ್ಲೊಮಾ ಡಿಗ್ರಿ ಯಾವುದಂತ ಇಲ್ಲಿ ಕೇಳುತ್ತೆ. ರೇಷನ್ ಕಾರ್ಡ್ ಅಪ್ಲೈ ಮಾಡಿ ರೇಷನ್ ನಂಬರ್ ಕೇಳುತ್ತೆ, ಡಿಗ್ರಿ ಅಂತ ಹೊಡೆಯಿರಿ. ಆಮೇಲೆ ಇಲ್ಲಿ ಎಸ್ ಎಲ್ ಸಿ, ನಿಮ್ಮ ಎಸ್ ಎಲ್ ಸಿ ಮುಗಿದಿರುವ ಇಯರ್ ಹೊಡೆದು ಎಸ್ ಎಲ್ ಸಿ ನೋಂದಣಿ ಸಂಖ್ಯೆಯನ್ನು ಹಾಕಿ. ನೋಂದಣಿ ಸಂಖ್ಯೆ ಹಾಕಿದ ತಕ್ಷಣ ಇಲ್ಲಿ ಹಂತ ಏಳರಲ್ಲಿ ನಿಮ್ಮ ಕೆಟಗರಿ ಕೇಳುತ್ತೆ. ಒ ಟಿ ಪಿ ಹಾಕಿಬಿಟ್ಟು ಆಮೇಲೆ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ, ನಿಮ್ಮ ಇಲ್ಲಿ ಇಮೇಲ್ I ಡಿಯನ್ನು ಹಾಕಿ. ಆಮೇಲೆ ಹಂತ ಹತ್ತು ಎಂಟರಲ್ಲಿ ನಿಮ್ಮ ಕ್ಯಾಪ್ಚರ್ ನಂಬರನ್ನು ಹಾಕಿಬಿಟ್ಟು ಸಬ್ಮಿಟ್ ಮಾಡಿಬಿಟ್ಟು ಗೆಳೆಯರೆ. ಸಬ್ಮಿಟ್ ಆದ ತಕ್ಷಣ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ರೆಡಿಯಾಗಿದೆ. ಆಮೇಲೆ ಸಬ್ಮಿಟ್ ಹೊಡೆದು ನಿಮ್ಮ ಪ್ರಿಂಟನ್ನು ತೆಗೆದುಕೊಳ್ಳಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ.